Kannada Medium ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸುವ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಿಸಿದಂತಹ ಸಲಹೆಗಳನ್ನ, ಮಾಹಿತಿಗಳನ್ನ ನುರಿತ ನ್ಯಾಯವಾದಿಗಳು ನಿಮಗೆ ನೀಡ್ತಾ ಹೋಗ್ತಾರೆ. ಇಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಿಮಗೆ ಮಾಹಿತಿಯನ್ನ ನೀಡಲಿಕ್ಕೆ ಖ್ಯಾತ ನ್ಯಾಯವಾದಿಯಾಗಿರುವಂತಹ MR Satyanarayana ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ನಾವು ಕಳೆದ ಸಂಚಿಕೆಯಲ್ಲಿ ಹಕ್ಕು ಖುಲಾಸೆ ಪತ್ರ ಬಗ್ಗೆ ಮಾತಾಡಿದ್ವಿ.
ಹ್ಮ್
ತುಂಬಾ ಒಳ್ಳೆಯ ಮಾಹಿತಿಯನ್ನ ಕೂಡ ನೀಡಿದೀರಾ. ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಸಹಿ ಹಾಕಿ, ಎಸ್ಪೆಷಲಿ ಹೆಣ್ಮಕ್ಳು ಯಾವುದೇ ರೀತಿಯಾದಂತಹ ಬಾಂಡಿಂಗಿಗೆ ಬೀಳದೆ ಆ ಒಂದು ಪತ್ರವನ್ನ ಓದಿ ಸಹಿ ಮಾಡಿ ಅಂತ ಹೇಳಿ ಹೇಳಿದೀರಾ.
ಹ್ಮ್ ಹ್ಮ್
ನನಗೆ ಒಂದು ಪ್ರಶ್ನೆ ಬಂದಿದ್ದು, ನೀವು ಹೇಳ್ಬೇಕಾದ್ರೆ 3 ವರ್ಷದ ಒಳಗೆ ಚಾಲೆಂಜ್ ಮಾಡ್ಬೇಕು ಅಂತ ಹೇಳಿ ಅಂದ್ರೆ, ಈಗ ಆ ಹೆಣ್ಣು ಮಗಳಿಗೆ ಆ ವಿಚಾರ ತಿಳಿಲಿಕ್ಕೇನೆ 5 ರಿಂದ 6 ವರ್ಷ ತಗೊಂಡಿರತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅಣ್ಣನಿಗಾಗಿರ್ಬೋದು, ಯಾರು ಆ ಹಕ್ಕು ಖುಲಾಸೆ ಪತ್ರ ಬರ್ಸ್ಕೊಂಡಿರ್ತಾರೋ ಅವರಿಗೆ ಕಾನೂನು ಗೊತ್ತಿದ್ದು ಆ 3 ವರ್ಷದ ತನಕ ಅವರು ಆ ಒಂದು ಪ್ರಾಪರ್ಟಿನ ಸೇಲ್ ಮಾಡಿರೋದಿಲ್ಲ.
ಹ್ಮ್
ಆಫ್ಟರ್ 3 ಇಯರ್ಸ್ ಅದನ್ನ ಅವರು ಸೇಲ್ ಮಾಡಿರ್ತಾರೆ. ಆಮೇಲೆ ಆ ಸೇಲ್ ಮಾಡಿದ ವಿಚಾರ ಆ ಹೆಣ್ಮಗಳಿಗೆ ಗೊತ್ತಾಗ್ಲಿಕ್ಕೇನೆ, ಯಾರು ಹಕ್ಕು ಖುಲಾಸೆ ಪತ್ರಕ್ಕೆ ಸೈನ್ ಹಾಕಿರ್ತಾರೋ ಆ ಹೆಣ್ಮಗಳಿಗೆ ಗೊತ್ತಾಗ್ಲಿಕ್ಕೇನೆ 2ರಿಂದ 3 ವರ್ಷ ಬೇಕಾಗತ್ತೆ.
ಹ್ಮ್
ನೀವ್ ಹೇಳಿದಂತಹ 3 ವರ್ಷ ಆಲ್ರೆಡಿ ಕಳೆದು ಹೋಗ್ಬಿಟ್ಟಿರತ್ತೆ.
ಹ್ಮ್
ಆವಾಗ ಇವರು ಇದನ್ನ ಚಾಲೆಂಜ್ ಮಾಡ್ಲಿಕ್ಕೆ ಬರೋದಿಲ್ವಾ? ಈ ಹೆಣ್ಣುಮಗಳು ಈ ಹಕ್ಕು ಖುಲಾಸೆ ಪತ್ರದ ವಿಚಾರವಾಗಿ ಚಾಲೆಂಜ್ ಮಾಡ್ಲಿಕ್ಕೆ ಬರೋದಿಲ್ವಾ ಅನ್ನೋದು ಪ್ರಶ್ನೆ ಸರ್.
ಹ್ಮ್ ಹ್ಮ್ ಒಳ್ಳೆ ಪ್ರಶ್ನೆನೇ.
ಹಾ ಸರ್.
ಅದಕ್ಕೇನು ಅಂದ್ರೆ, ಈಗ ಉದಾಹರಣೆಗೆ ಒಂದು ಹೆಣ್ಣು ಮಗಳು, ಅವಳನ್ನ ಬಾಮ್ಮ ಒಂದು ಲೋನ್ ಪೇಪರು ನೋಡು, ಆ ಜಮೀನು ಅಭಿವೃದ್ಧಿ ಮಾಡೋದಿದೆ, ನಿಂಗೆ ಗೊತ್ತಿದೆಯಲ್ವಾ, ಅಪ್ಪನಿಗೆ ಹುಷಾರಿಲ್ಲ, ಪ್ಯಾರಾಲಿಸಿಸ್ ಆಗಿದೆ, ಬಾ ಒಂದು ಲೋನ್ ಪೇಪರಿಗೆ ಸೈನ್ ಹಾಕುದಿದೆ ಅಂತ ಕರ್ಕೊಂಡೋದ್ರು.
ಹ್ಮ್ ಹ್ಮ್ ಹ್ಮ್
ಸೈನ್ ಹಾಕ್ಸಿದ್ರು. ಅವಳಿಗೆ ಅದು ತಾನು ಹಕ್ಕು ಖುಲಾಸೆ ಪತ್ರಕ್ಕೆ ಸಹಿ ಹಾಕ್ತಾ ಇದ್ದೀನಿ ಅನ್ನೋದು ಗೊತ್ತಿದೆಯಾ? ಗೊತ್ತಿಲ್ಲ.
ಗೊತ್ತಿಲ್ಲ.
ಅವಳಿಗೆ ಅದನ್ನು ಓದಕ್ಕೂ ಬಿಡ್ಲಿಲ್ಲ. ಈ ಮುಲಾಜುಗಳಾಗತ್ತೆ, ಎಷ್ಟೋ ಕಡೆಗಳಲ್ಲಾಗತ್ತೆ ನಂದಿನಿ. ಈ ಹೆಣ್ಣು ಮಕ್ಕಳಂತೂ ವಿಶೇಷವಾಗಿ ಅದಕ್ಕೊಂದು ಗಾದೆ ಮಾತೆ ಇದೆ, ಏನು ಅಂದ್ರೆ, ನಾವು ಸುಮ್ಮನೆ ಹೇಳುದು ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಅಂತ ಅಲ್ಲ, ಹೊರಗೆ ಹೋದ ಮೇಲೂ ಅದರ ಬೇರ್ ಮಾತ್ರ ಅಲ್ಲೇ ಇದ್ರುವೆ ಅದರ ಚಾಚದೆಲ್ಲ ಈಚೆಗೇನೆ ನಂದಿನಿ.
ಹೊರಕ್ಕೆ ಅಂತ.
ತನ್ನ ಅಣ್ಣಂದ್ರು ಬಂದ್ಬಿಟ್ರು ಅಂದ್ರೆ ಹುಷಾರಿಲ್ದಿದ್ರು ಎದ್ಕಂಡ್ ಬಂದ್ಬಿಟ್ಟು ಏನು ಅವರಿಗಲ್ಲಿ ಆತಿಥ್ಯ ಮಾಡುವುದೇನು, ಸತ್ಕಾರ ಮಾಡುವುದೇನು, ಅಣ್ಣ ಅತ್ತಿಗೆ ಹೇಗಿದ್ದಾಳೆ ಅಂತ ಕೇಳುವುದೇ ತವರು ಮನೆ.
ಆತಿಥ್ಯ ತವ್ರ ಮನೆಯಿಂದ ಬಂದಿದ್ದ. ಹೌದು
ಆದ್ರಿಂದ ಅದು ಹಾಲುಂಡ ತವರು ಅಂತ ಫಿಲಮು ಬರಲಿಲ್ವೇನೋ ಹಾಗೆ. ಈ ತವರು ಮೇಲಿನ ವ್ಯಾಮೋಹ ಏನಿದೆ ಹೆಣ್ಣು ಮಕ್ಕಳಲ್ಲಿ ಹೋಗುವುದಿಲ್ಲ.
ಗೊತ್ತಾಯ್ತಾ? ಹಾಗಾಗಿ ತಮಾಷೆ ಮಾಡೋದು ಕೂಡ ಉಂಟು. ಎಷ್ಟೋ ಗಂಡಂದ್ರು ನನ್ನ ಆಫೀಸಿಗೆ ಬರ್ತಾರಲ್ಲ, ಹೇಳ್ತಿರ್ತಾರೆ, ಸರ್ ನೀವು 1000 ಹೇಳಿ ಸರ್, ಇವಳು ಮಾತ್ರ ಕೇಸ್ ಹಾಕಲ್ಲ ಸರ್, ಸಾರ್ ಇವಳಿಗೆ ಅಣ್ಣಂದ್ರು. ಎಷ್ಟೋ ಸಲ ಗಂಡಂದ್ರುಗಳು ಬಂದು ಅನ್ಯಾಯ ಆಗಿದೆ, ತನ್ನ ಹೆಂಡತಿಗೆ ಅನ್ಯಾಯ ಆಗಿದೆ ಅಂತಿದ್ರುವೇ ಅವರು ದುಃಖದಿಂದ ಬಂದು ಹೇಳಿದ್ರು, ಇವಳು ಸುಮ್ಮನಿರ್ತಾಳೆ ವಿನ ಕೇಸ್ ಹಾಕಲ್ಲ ಅಂತ ವ್ಯಾಮೋಹ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಅವಳು ಅದನ್ನು ಗಮನಿಸೇ ಇರಲ್ಲ ಅಂತ ಇಟ್ಕೊಳ್ಳಿ. ಲೋನ್ ಪೇಪರಿಗೆ ಸೈನ್ ಹಾಕಿದ್ದೀನಿ ಅಂತ ತಿಳ್ಕೊಳ್ತಾಳೆ, ಬರ್ತಾಳೆ. ನಾನು ಹಿಂದೆ ಹೇಳಿದ ಹಾಗೆ ಕಾನ್ಸೆನ್ಸಸ್ ಆಡ್ ಇಡೆಮ್ ಅಂತ, ಮೀಟಿಂಗ್ ಆಫ್ the mind ಆಗಲೇ ಇಲ್ಲ, ಅವಳ ನಾಲೆಡ್ಜ್ಗೆ ಬಂದೇ ಇಲ್ಲ.
ಎಸ್,
ನೀವು ಹೇಳಿದ ಹಾಗೆ ಈ ಫ್ರಾಡ್ ಮಾಡೋರು ಬಹಳ ಬುದ್ಧಿವಂತರು. ಅವರು ಏನ್ ಮಾಡ್ತಾರೆ, ಇವತ್ತು ಸೈನ್ ಹಾಕಿಸ್ಕೊಂಡ್ರು ನಾಳೆ ದಿನ ವ್ಯವಹಾರ ಮಾಡಕ್ ಹೋಗಲ್ಲ.
ಹೋಗಲ್ಲ.
ಯಾಕೆಂದ್ರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ ಅವಳಿಗೆ. ಅದಕ್ಕೆ ಏನ್ ಮಾಡ್ತಾರೆ, ಅವರು ಮುಚ್ಚಿಡ್ತಾರೆ, ಅವರು ನಾಟಕ ಆಡ್ತಾನೇ ಇರ್ತಾರೆ. ಇವಳನ್ನ ಬೇಕಂತ ಇವ್ರ ಮನೆಗೂ ಬಂದು ಹೋಗ್ತಿರ್ತಾರೆ. ಅವಳ ಮನೆಯಲ್ಲೇ ಆರಾಮವಾಗಿ ತಿಂಡಿ ತೀರ್ಥ ಎಲ್ಲ ಮಾಡ್ಕೊಂಡು ಅವಳಿಗೂ ಏನೋ ತಂದ್ಕೊಟ್ಟಂಗ್ ಮಾಡಿ ಅವಾಗ ಅವಾಗ ಸೀರೆ ಬರೋದೇನು ಎಲ್ಲ ಅಪ್ಪ ನನ್ನ ಅಣ್ಣನ್ ಅಂದ್ಕೊಂಡು ಇವಳು ಅನ್ಕೊಂಡಿರ್ತಾಳೆ. ನೀವು ಹೇಳ್ದ ಹಾಗೆ ಅಲ್ಯಾರೋ ಲಾಯರ್ ಹೇಳಿರ್ತಾನೆ, ನೋಡಪ್ಪ ಒಂದ್ 3 ವರ್ಷ ಆಗ್ಲಿ ಆಮೇಲೆ ಅವಳು ಚಾಲೆಂಜ್ ಮಾಡೋ ಹಂಗಿಲ್ಲ ಅಂತ. ಇಲ್ಲ, ಇವಳ ನಾಲೆಡ್ಜಿಗೆ ಬಂತಲ್ಲ, ನನಗೆ ಮೋಸ ಮಾಡಿದ್ದಾರೆ, ಈ ರೀತಿ ಮೋಸ ಮಾಡಿದ್ದಾರೆ ಅನ್ನೋದು ಅವಳಿಗೆ ಗೊತ್ತಾಗತ್ತಲ್ಲ.
ಅಂದ್ರೆ 3 ವರ್ಷ ಕಳೆದ ನಂತರದಲ್ಲಿ ನಾಲೆಡ್ಜಿಗೆ ಬಂದ್ಮೇಲೆ ನಿಂತಿದೆ ಅಂತ.
ಕಳೆದ ನಂತರ ಹೌದು, ಯಾವಾಗ ಬೇಕಾದ್ರೂ ಬರ್ಲಿ. ಅಲ್ಲಿಂದ ಆಗ ಅವಳ ಗಮನಕ್ಕೆ ಬಂತಲ್ಲ, ಅಲ್ಲಿಂದ ಕೌಂಟ್ ಮಾಡಬೇಕು ಲಿಮಿಟೇಷನ್ ಅನ್ನ.
ಓಕೆ,
ಆ 3 ವರ್ಷದ ಅವಧಿನಲ್ಲಿ ನೀ ಸುಮ್ಮನೆ ಯಾಕಿದ್ದೆ ಅಂತ ಪ್ರಶ್ನೆ ಕೇಳುತ್ತೆ ಕೋರ್ಟು. ಆದರೆ ಕೇಸು ಹಾಕುವಂತವರು ಬಹಳ ಎಚ್ಚರಿಕೆಯಲ್ಲಿ ಹಾಕಬೇಕು. ಲಾಯರ್ಗಳ ಮೇಲೆ ತುಂಬಾ ಜವಾಬ್ದಾರಿ ಇರುತ್ತೆ.
ಹಾಗಿದ್ರೆ ಯಾವೆಲ್ಲ ಅಂಶಗಳಿರ್ಬೇಕಾಗತ್ತೆ ಕೇಸ್ ಹಾಕೋದಾದ್ರೆ?
ಅವಾಗ ಇದು ನಮ್ಮ ಕಾನೂನು ಏನು ಹೇಳುತ್ತೆ ಅಂದ್ರೆ, ಫ್ರಾಡ್ ಅನ್ನ ಯಾರು ಈಗ ನನಗೆ ಮೋಸ, ಇದು ಫ್ರಾಡ್, ಇದು ಅಣ್ಣ ತಮ್ಮಂದ್ರುಗಳು ಮಾಡಿದ್ದೇನದು ದ್ರೋಹ, ಮೋಸ ಅದು.
ದ್ರೋಹ.
ಈ ಫ್ರಾಡ್ ಮಾಡಿದ್ದು ಹೇಗೆ ಅನ್ನೋದನ್ನ, ಫ್ರಾಡ್ ಮಾಡಿದವನು ಅದನ್ನ ಮುಚ್ಚಿಟ್ಟು ಮಾಡ್ತಾನೆ, ಮೋಸ ಮಾಡಿ ಮಾಡ್ತಾನೆ, ಗೊತ್ತಾಗದಿದ್ದ ಹಾಗೆ ಮಾಡಿರ್ತಾನೆ. ಆವಾಗ ತಾನು ಹೇಗೆ ಮೋಸ ಹೋದೆ ಅನ್ನೋದನ್ನ, ಆ ಫ್ರಾಡ್ ಏನಿದೆ, ಡಿಸೀಟ್, ಮೋಸ ಇತ್ಯಾದಿಗಳು, ಇವುಗಳನ್ನೆಲ್ಲ ವಿವರವನ್ನು ಕೊಡೋ ಜವಾಬ್ದಾರಿ, ಪ್ರೂವ್ ಮಾಡೋ ಜವಾಬ್ದಾರಿ ಯಾರು ತನಗೆ ಫ್ರಾಡ್ ಮಾಡಿದ್ದಾರೆ ಅಂತ ಆರೋಪ ಮಾಡ್ಕೊಂಡು ಕೋರ್ಟಿಗೆ ಬರ್ತಾಳಲ್ಲ ಅವಳದ್ದು. ಆದ್ರಿಂದ ಲಾಯರ್ ಆದವರು ಅವಳನ್ನ ಕೂರಿಸ್ಕೊಂಡು ಡೀಟೈಲ್ಡ್ ಆಗಿ ಅದನ್ನು ತಗೊಳ್ಬೇಕು, ಮಾಹಿತಿನ ತಗೊಳ್ಬೇಕು.
ಮಾಹಿತಿಗಳನ್ನ.
ಜವಾಬ್ದಾರಿ ಲಾಯರ್ಗಳದ್ದು. ಲಾಯರ್ಗಳು ಮಾಡೋ ತಪ್ಪಿಂದ ಕೇಸುಗಳು ಹೋಗಿಬಿಡ್ತವೆ. ಈ ಹೆಣ್ಣು ಮಗಳಿಗೆ ನಿಜಕ್ಕೂ ಅನ್ಯಾಯ ಆಗಿರುತ್ತೆ. ನಿಮಗೆ ಇನ್ನೂ ಒಂದು ವಿಚಾರ ಗೊತ್ತಾ? ಇದು ಮೊನ್ನೆ ಯಾರೋ ಬಂದಿದ್ರು, ಬೆಂಗಳೂರಿಂದ ಬಂದವರು ಕತೆ ಹೇಳ್ತಿದ್ರು. ಏನು ಅಂದ್ರೆ, ಅಣ್ಣಂದ್ರುಗಳು ಹೆಂಗೂ ಇವಳದ್ದು 30 ಕೋಟಿ ಆಸ್ತಿನಲ್ಲಿ ಇವಳಿಗೆ ಬರ್ಬೇಕಾದ ಎಷ್ಟೋ ಕೋಟಿ ಆಸ್ತಿ ಅದನ್ನು ಅವರು ಲಪಟಾಯಿಸಿದಾರಲ್ಲ, ಇವಳಿಗೆ 25 ಲಕ್ಷನೂ ಕೊಟ್ಟಿಲ್ಲ.
ಹಾಗಾಗಿ ಇವಳಿಗೆ ಫೀಸ್ ಕೊಡಕ್ಕೂ ಗತಿ ಇಲ್ಲ. ಈಗ ಅವನೇನ್ ಮಾಡ್ತಾನೆ, ಅವನ ಹತ್ರ ಇವಳದ್ದು ಈ ಅನಾಮತ್ತಾಗಿ ಬಂದಿದ್ದು ಅನ್ಯಾಯ ದುಡ್ಡಿದೆಯಲ್ಲ, ಆ ದುಡ್ಡಲ್ಲಿ ಇವನ್ ಲಾಯರಿಗೆ ಕೊಡ್ತಾನೆ, ಬರ್ತಾನೆ.
ಹೌದು
ಅಂತ ಲಾಯರ್ಗಳು ಅನೇಕರು ಇದ್ದಾರೆ, ಇಲ್ಲ ಅಂತಲ್ಲ, ಲಾಯರ್ಗಳಿಗೆ ಬೇಜಾರಾಗ್ಬೋದು. ಆದ್ರೆ ಸಮಾಜ ಒಪ್ಕೊಂಡಿದೆ, ಸಮಾಜ ಹೇಳ್ತದೆ. ನೀವು ನಿಮ್ಮ ಕಾಮೆಂಟ್ ಬಾಕ್ಸ್ ಅನ್ನು ನೋಡಿ ಗೊತ್ತಾಗತ್ತೆ ಲಾಯರ್ಗಳ ಮೇಲೆ ಏನೇನು ಕಾಮೆಂಟ್ಸ್ ಬಂದಿದೆ ಅಂತ ಹೇಳಿ.
ಹೌದು ಹೌದು ಬಂದಿದೆ ಅಂತ ಹೇಳಿ. ಆಮೇಲೆ ಕೊನೆಗೆ ನೀವು ಇಷ್ಟು ನೇರವಾಗಿ ಮಾಹಿತಿಯನ್ನ ಜನರಿಗೆ ನೀಡ್ತಾ ಇರೋದು ಎಷ್ಟೋ ಜನಕ್ಕೆ ಇರ್ಸ್ಮುರ್ಸಾಗ್ತಾ ಇದೆ.
ಅಲ್ಲ, ನಿಜ ಆಗ್ಬೋದು, ಏನ್ ಮಾಡೋಕ್ಕಾಗಲ್ಲ.
ಅದರ ಜೊತೆಗೆ ನೋಡುವಂತ ವೀವರ್ಸಿಗೆ ಖುಷಿ ಏನು ಅಂತ ಅಂದ್ರೆ, ನಾವು ಇದನ್ನ ಈ ತರ ಅನ್ಕೊಂಡಿದ್ವಿ, ಆಕ್ಚುಲ್ ಫ್ಯಾಕ್ಟ್ ಇದು ಅನ್ನೋದು ನಮಗೆ ಈ ಕಾರ್ಯಕ್ರಮಗಳು ನೋಡಿದ್ಮೇಲೆ ಗೊತ್ತಾಗ್ತಿದೆ ಅಂತ ಹೇಳಿ ತುಂಬಾ ಜನ ಪ್ರಶಂಸನೀಯವಾಗಿ ಕಾಮೆಂಟ್ ಹಾಕಿರೋದು ಇದೆ, ಫೋನ್ ಮಾಡಿ ಹೇಳಿರೋದು ಕೂಡ ಇದೆ ಸರ್.
ಹಾ, ಅಲ್ಲ ನಂದಿನಿ, ಈ ಕಾರ್ಯಕ್ರಮದ ಉದ್ದೇಶವೇ ಎಲ್ಲರಿಗಾಗಿ ಕಾನೂನು.
ಕಾನೂನು
ಕಾನೂನು ಅಂದ್ರೆ ಬರೀ ಸೆಕ್ಷನ್ 16, ಸೆಕ್ಷನ್ 17, ಸೆಕ್ಷನ್ 15 ಅಂತ ಹೇಳೋದಲ್ಲ. ಅದಕ್ಕೆ law ಕಾಲೇಜ್ ಇದೆ, ಅದಕ್ಕೆ ಬೇರೆ ಇದೆ. ಅದು ನಾನು ಅದನ್ನು ಹೇಳ್ತಾ ಇಲ್ಲ. ಸಾಮಾನ್ಯರಿಗೆ ಅದು ಅರ್ಥವಾಗಬೇಕಾದ್ರೆ
ಸರಳವಾಗಿ ಅರ್ಥೈಸುವಂಥದ್ದು,
ಕಾನೂನಿನಲ್ಲಿ ಕಾನೂನು ಏನು, ಜೊತೆಗೆ ಕಾನೂನಿಂದ ನಾವು ಹೇಗೆ ಮೋಸ ಹೋಗಿರ್ತೇವೆ ಅನ್ನೋದನ್ನ ಮಾತ್ರ ಅಲ್ಲ, ಲೈಫ್ ಅನ್ನೋದಿದೆಯಲ್ಲ, ಅದು ಲೈಫ್ ಅನ್ನೋದು ಕೇವಲ ಲಾಜಿಕ್ ಅಲ್ಲ, ಕಾನೂನು ಅನ್ನೋದು ಕೇವಲ ಲಾಜಿಕ್ ಅಲ್ಲ. ಎಷ್ಟೋ ಸಲ ನಾವು ಲಾಜಿಕ್ ಅನ್ನ ಬಿಟ್ಟು ಹೋಗಿರ್ತೇವೆ. ಲೈಫ್ನಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ ಮೌಲ್ಯಗಳು. ಒಬ್ಬ ಅಪ್ಪ ಯಾಕೆ ನನಗೆ ಪ್ರೀತಿ ಪಾತ್ರ ಆಗ್ತಾನೆ, ನಾನು ಅವನನ್ನು ಯಾಕೆ ಪ್ರೀತಿ ಮಾಡಬೇಕಾಗತ್ತೆ ಅಂದ್ರೆ ಅವನು ಎಷ್ಟು ದುಡ್ಡು ಕೊಟ್ಟಿದ್ದಾನೆ, ನಿನ್ ಲೆಕ್ಕ ಹಾಕು, ಕಮಾನ್. ಈಗ ಒಬ್ಬ ಮಗನ್ನ ಕಷ್ಟಪಟ್ಟು ಹರ್ಕ ಬಟ್ಟೆಯಲ್ಲಿರೋ ಅಪ್ಪ ಅಮ್ಮ ಓದಿಸಿ ಅವನನ್ನ ಎಂಜಿನಿಯರ್ ಮಾಡ್ತಾರೆ, ಡಾಕ್ಟರ್ ಮಾಡ್ತಾರೆ. ನಾಳೆ ಇವನಿಗೆ ಇವತ್ತು ಲಕ್ಷಗಟ್ಟಲೆ ದುಡಿತಾನೆ. ಆಗ ಅವನಿಗೆ ಅಪ್ಪ ಎಷ್ಟು ಖರ್ಚು ಮಾಡಿರ್ಬೋದು, ಎಷ್ಟು ಖರ್ಚು ಮಾಡಿದಿ ಅಪ್ಪ ನೀನು, ತಗೋಬಾ ಇಲ್ಲಿ, ಬಡ್ಡಿ ಸಮೇತ ಹಾಕು, ಲೆಕ್ಕ ಹಾಕು, ಬಿಸಾಕೋ ಅಂದ್ಬಿಟ್ರೆ ಅದು ಅಪ್ಪ ಮಗನ ಸಂಬಂಧ ಆಗಲ್ಲ. ಅಲ್ಲಿ ಅವನು ಮಾಡಿದ ತ್ಯಾಗ, ಅವನು ತೋರಿಸಿದ ಪ್ರೀತಿ, ಅವನ ಬಾಂಧವ್ಯ, ಆ ಸಂಬಂಧಗಳು ಮುಖ್ಯ ಆಗತ್ತೆ. ಈ ಆಗೋದಿಲ್ಲ.
ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ.
ಈ ಮೌಲ್ಯಗಳೇ ಜೀವನ. ಹಣ ಜೀವನ ಅಲ್ಲ, ಆಸ್ತಿ ಜೀವನ ಅಲ್ಲ. ನಾನು ಲೆಕ್ಚರರ್ ಆಗಿ 14 ವರ್ಷ ಪಾಠ ಮಾಡಿ, 5 ವರ್ಷ 4-5 ವರ್ಷ ಆಫೀಸರ್ ಆಗಿ ಮಾಡ್ತಾ ಇದ್ದಿದ್ದು ಇಷ್ಟೇ.
ಹಾಗೆ
ಲಾಯರ್ ಆಗಿ ಎಷ್ಟೋ ಜನಕ್ಕೆ ಬುದ್ಧಿ ಹೇಳಿದ್ದು ಹೀಗೇನೆ, ಯಾಕೋ ಮಾರಾಯ ಕೇಸ್ ಹಾಕ್ತೀಯ, ಹೋಗ. ನಾನು ಮೊನ್ನೆ ಕೂಡ ಯಾರಿಗೂ ಹೇಳ್ತಿದ್ದೆ, ಏನ್ ಮಾಡ್ಲಿ ಸಾರ್ ಅಂದ್ಲು. ಒಂದ್ ಕೆಲಸ ಮಾಡಮ್ಮ, ಲಾಯರ್ಗಳ ಮನೆಗೆ ಹಿಂಗ ಅಲ್ತು ಕಣ್ಣೀರ್ ಹಾಕೋ ಬದಲು ಈ ಕಣ್ಣೀರನ್ನ ನಿನ್ನ ಅಣ್ಣಂದ್ರ ಮನೇಲಿ ಹಾಕು. ಕೇಸ್ ಹಾಕ್ಬಿಟ್ಟಿದಿ, ತೊಂದರೆ ಇಲ್ಲ, ಸೀದಾ ಅಣ್ಣಂದ್ರ ಮನೆಗೆ ಹೋಗು, ಕಣ್ಣೀರ್ ಹಾಕು, ಕಾಲು ಹಿಡಿ, ತಪ್ಪಾಯ್ತು ಅನ್ನು, ನಂಗೆ ಒಂದು ನ್ಯಾಯ ಕೊಡಿ ಕೇಳು, ಅಲ್ಲಿ ಏನಾದ್ರು ಸಿಕ್ಕುತ್ತ ನೋಡಮ್ಮ, ಅದು ತಪ್ಪೇನಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದೆ. ಬಾಂಧವ್ಯ ಅನ್ನೋದು ಮುಖ್ಯ ನಂದಿನಿ. ಹಾಗಾಗಿ ಮೋಸ ಮಾಡುವಂತ ಅಣ್ಣ ತಮ್ಮಂದ್ರು, ಅವರು ಅಣ್ಣ ತಮ್ಮಂದರಾದ್ರೇನು, ಹೊರಗ್ನವರಾದ್ರೇನು, ಆಯ್ತಾ? ಸುಡುವಂತಹದ್ದು ನಮ್ಮನೆ ಬೆಂಕಿ ಆದ್ರೇನು, ಪಕ್ಕದ ಮನೆ ಬೆಂಕಿ ಆದ್ರೇನು, ಬೆಂಕಿ ಬೆಂಕಿಯೇ.
ಹೌದು.
ಆದ್ರಿಂದ ಅಲ್ಲಿ ಮುಖ್ಯವಾಗೋದೇನು ಅಂತಂದ್ರೆ ಅಣ್ಣ ತಮ್ಮಂದ್ರು ಅಣ್ಣ ತಮ್ಮಂದ್ರಾಗಿ ವರ್ತಿದ್ರ. ಅವತ್ತು ಚಿಕ್ಕನ್ನಲ್ಲಿ ಒಬ್ಬ ಅಪ್ಪ ಅಮ್ಮ ದೊಡ್ಡವರು ನಮ್ಮನ್ನೆಲ್ಲ, ನಾವು ಸಣ್ಣವರಾದಾಗ ನೋಡ್ಕೊಳ್ಳುವಾಗ ನಮ್ಮನ್ನೆಲ್ಲ ಅಕ್ಕಪಕ್ಕ ಕೂರಿಸಿ ಊಟ ಹಾಕಿದ್ರಲ್ಲ, ನಮಗೆಲ್ಲ ಬಟ್ಟೆ ಹಂಚಿದ್ರಲ್ಲ, ಅದು ಯುಗಾದಿ ಇರ್ಬೋದು, ಗಣೇಶನ ಹಬ್ಬ ಇರ್ಬೋದು, ದೀಪಾವಳಿ ಇರ್ಬೋದು, ಮತ್ತೊಂದಿರ್ಬೋದು. ಆಗ ಒಟ್ಟೊಟ್ಟಿಗೆ ಕಲ್ತ್ವಲ್ಲ ನಾವು, ಆಯ್ತಾ? ಅವನ ನಕ್ಷತ್ರದ ಕಡ್ಡಿ ನಾನ್ ಕಿತ್ಕೊಂಡು, ನಂದು ಅವನ್ ಕಿತ್ಕೊಂಡು ಆಟ ಆಡಿದ್ವಲ್ಲ, ಒಂದ್ ಜೀವನ ಇತ್ತಲ್ಲ. ಇದು ಕೇವಲ ಇವತ್ತು ಆಸ್ತಿಗೆ, ಅಪ್ಪ ಅಮ್ಮ ಇಲ್ಲ, ನಾವುಗಳು ಆಸ್ತಿಗಾಗಿ ಈ ತರ ಮಾಡೋದು, ಇದು ಫ್ರಾಡ್. ಈ ಫ್ರಾಡ್ ಏನಿದೆ, it is objectionable. ಅದು ಯಾರೇ ಮಾಡಲಿ ಅಬ್ಜೆಕ್ಷನಬಲ್, ಹೆಣ್ಣು ಮಕ್ಕಳು ಮಾಡಿದ್ರು ಅಬ್ಜೆಕ್ಷನಬಲ್, ಆ ರೀತಿ. ಹಾಗಾಗಿ ಆ ಫ್ರಾಡ್ ಏನು ಅನ್ನೋದನ್ನ ವಿವರವಾಗಿ ಲಾಯರಿಗೆ ಹೇಳಬೇಕು, ಲಾಯರು ಬರಿಬೇಕು. ನಾನು ಎಷ್ಟೋ ಸಲ ಅನ್ಕೊಳ್ಳೋದು, ಆ ಕೆಟ್ಟ ಇಂಗ್ಲಿಷ್ನಲ್ಲಿ ಬರೆಯೋ ಬದಲು ಎಷ್ಟೋ ಜನ ಲಾಯರ್ಗಳಲ್ಲಿ ಆ ಗ್ರಾಮರು ಇರುವುದಿಲ್ಲ. ಬೇಡ, ಕನ್ನಡದಲ್ಲಿ ಸುಂದರವಾಗಿ ಬರೀರಿ, ಸರಳವಾಗಿ ಬರೀರಿ, ಏನು ನಡೀತು ಬರೀರಿ. ಆಗ ಏನಾಗುತ್ತೆ, ಆ ಸಾಕ್ಷಿ ಹೇಳೋವಳಿದಾಳಲ್ಲ, ನೀವು ಏನೋ ಬರೀತೀರಿ, ಅವಳಿಗೆ ತಲೆಗೆ ಹೋಗಿರಲ್ಲ, ಈ ಸುಳ್ಳನ್ನು ಪೋಣಿಸ್ತೀರಿ. ಬೇಡ, ಅವಳು ಏನ್ ಹೇಳ್ತಾ ಇದ್ದಾಳೆ, ಸರ್ ಇಂಥ ದಿನ ನಮ್ಮ ಮನೆಗೆ ಬಂದ್ರು, ನನ್ನನ್ನು ಕರ್ಕೊಂಡೋದ್ರು, ನನಗೆ ಹೀಗ್ ಹೇಳಿದ್ರು, ಆವಾಗ ಹೀಗಾಗಾಯ್ತು, ನಮ್ಮ ಮನೇಲಿ ಊಟ ಮಾಡಿದ್ರು, ಅವತ್ತು ಹೋದ್ವಿ, ಅಲ್ಲಿ ಹೋದ್ವಿ, ಸೈನ್ ಹಾಕಿದವರು ಈ ತರ ಅಂತ ಅರ್ಜೆಂಟ್ ಅರ್ಜೆಂಟು ಅಂದ್ರು. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಅದು ಏನೋ ಸರ್ ನನ್ನನ್ನು ದರ ದರ ಕರ್ಕೊಂಡೋದ್ರು, ಹೀಗಾಯ್ತು ಹಾಗಾಯ್ತು. ಅಲ್ಲಿ ಸುಮ್ಮನೆ ಸಬ್ ರಿಜಿಸ್ಟ್ರಾರ್ ಆದವನು ಅವನ ರಿಜಿಸ್ಟ್ರೇಷನ್ ರೂಲ್ಸ್ ಪ್ರಕಾರ ಕೆಲವೆಲ್ಲ ಎನ್ಕ್ವೈರಿ ಮಾಡಬೇಕು, ಮಾಡೋದೇ ಇಲ್ಲ ಸಬ್ ರಿಜಿಸ್ಟ್ರಾರ್ಗಳು.
ಅಂದ್ರೆ ಮೊದ್ಲೇ ಹೋಗಿ ಇವ್ರು ಮಾತಾಡ್ ಬಂದಿರ್ತಾರೆ.
ಮಾತಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ, ಹೋಗ್ತಾರೆ, ಸೈನ್ ಹಾಕಿಸ್ತಾರೆ, ಮುಗೀತು, ಬರ್ತಿರ್ತಾರೆ. ಎಷ್ಟೋ ಸಲ ಎಲ್ಲ ಯಾಂತ್ರಿಕವಾಗಿಬಿಟ್ಟಿದೆ. ಹಾಗಾಗಿ ನಾವು ಸಬ್ ರಿಜಿಸ್ಟ್ರಾರ್ಗಳು ಅವರು ಇವರಿಗೆ ಏನು ಕಾನೂನು ಕರ್ತರು ಜವಾಬ್ದಾರಿ ಕೊಟ್ಟರು ಅದನ್ನು ಅವರು ದೇವರಾಣೆ ನಿರ್ವಹಿಸಲ್ಲ. ಹಾಗಾಗಿ ನಾಳೆ ಕೋರ್ಟುಗಳಲ್ಲಿ ಎಷ್ಟೋ ಜಡ್ಜುಗಳು ಅಲ್ರಿ ಈ ರೀತಿದೊಂದು ಇದೆಯಲ್ರಿ, ಹಾಗಾದ್ರೆ ಅಲ್ಲಿ ಎನ್ಕ್ವೈರಿ ಆಗ್ಲಿಲ್ವೇನ್ರಿ ಅನ್ಕೊಂಡು ಆಮೇಲೆ ಆರ್ಗ್ಯುಮೆಂಟ್ ಅಲ್ಲಿ ಬರೆಯೋದುಂಟು. ಆದ್ರಿಂದ I don't believe the version ಅನ್ಕೊಂಡು ಬರೆದು ಬಿಡ್ತಾರೆ. ಅಲ್ಲ, ಇವತ್ತಿನ ವಸ್ತುಸ್ಥಿತಿ ನೋಡಬೇಕು. ಈ ಹೆಣ್ಣು ಮಗಳು ಬರಿತಾಳಲ್ಲ, ಅದು ಏನ್ ಹೇಳ್ತಾಳಲ್ಲ ಅದನ್ನ ನೀಟಾಗಿ ಬರಿಬೇಕು, ಅದೇ ತರ ಎವಿಡೆನ್ಸ್ ತಗೊಂಡೋಗ್ಬೇಕು. ಆವಾಗ ಏನಾಗುತ್ತೆ, between the pleading and the evidence ಅಲ್ಲಿ ಕೊಹೆರೆನ್ಸ್ ಬರ್ತದೆ, ಕಾಂಪ್ಯಾಕ್ಟ್ನೆಸ್ ಬರ್ತದೆ, ಅದು ಬರಬೇಕು.
evidence.
ಅದು ಬಂದಾಗ ಅದರಲ್ಲೂ ಎಷ್ಟೋ ಸಲ ಇದನ್ನ ಮೊನ್ನೆ ಅದನ್ನೇ ಓದ್ತಿದ್ದೆ, ನಮ್ಮಲ್ಲಿ JF Stephen ಅಂತಕ್ಕಂಥವನು ನಮಗೆ ಎವಿಡೆನ್ಸ್ ಆಕ್ಟ್ ಅನ್ನು ತಂದುಕೊಟ್ಟವನು ನಮ್ಮ ದೇಶದಲ್ಲಿ. ಅವನೊಂದು ಮಾತು ಬರೀತಾನೆ, ನಾನು ಎವಿಡೆನ್ಸಿನ ರೂಲ್ಸ್ ಅನ್ನು ಬರೆದಿದ್ದೀನಿ, ಆದರೆ ಆ ರೂಲ್ಸ್ ಈಗ ಒಂದು ಯಾವುದೋ ಒಂದು ಪತ್ರ, ಆ ಪತ್ರನ ಕೊಟ್ರೆ ಆ ಪತ್ರದಿಂದ ನಾನು ಏನು ತೀರ್ಮಾನಕ್ಕೆ ಬರಬೇಕು ಅನ್ನೋದು ಒಬ್ಬ ಜಡ್ಜಿನ ಯೋಗ್ಯತೆ. ಅದನ್ನ ಸಗ್ಯಾಸಿಟಿ ಅಂತ ಕರೀತಾನೆ. ಅಂದ್ರೆ ಅವನ ಸೂಕ್ಷ್ಮತೆ, ಅವನ ಕಲ್ಚರ್. ಅಂದ್ರೆ ಕಲ್ಚರ್ನಲ್ಲಿ ಅವನ ಹುಟ್ಟು, ಅವನ ಬೆಳವಣಿಗೆ, ಅವನ ಓದು, ಅವನ ಥಿಂಕಿಂಗು ಇತ್ಯಾದಿಗಳು. ಇವತ್ತು ತಾನೇ ಓದ್ತಾ ಕೂತಿದ್ದೆ ಅದನ್ನೇ, ಸುಪ್ರೀಂ ಕೋರ್ಟಿನ ಜಡ್ಜ್ ಇದ್ರ ಬಗ್ಗೆ ಅವನು ಬರೀತಾನೆ. ಒಬ್ಬ ಜಡ್ಜಿಗೂ ಒಂದು ಮೈಂಡ್ ಇರ್ತದೆ. ಆ ಮೈಂಡು ಎಷ್ಟೋ ಸಲ ಅದಕ್ಕೆ ಲಾರ್ಡ್ ಡಿಪ್ಲಾಕ್ ಹಿಂಗಂತಾನೆ, ಲಾರ್ಡ್ ಇವನು ಬ್ಲ್ಯಾಕ್ ಸ್ಟೋನ್ ಹೀಗಂತಾನೆ ಅನ್ಕೊಂಡು ಅಲ್ಲಿಂದಲೂ ಕೂಡ ಉದಾಹರಣೆಗಳನ್ನು ಕೊಡ್ತಾನೆ. ಒಬ್ಬ ಜಡ್ಜ್ ಆದವನು ತೀರ್ಮಾನ ಮಾಡೋದು. ಹಾಗಾಗಿ ಆ ಜಡ್ಜು ಸಾಹೇಬರು ಕೂಡ ಅದನ್ನ ಹೌದಲ್ಲ, ಒಂದು ಹೆಣ್ಣು ಮಗಳಿಗೆ ಈ ತರ ಅನ್ಯಾಯ ಆಗಿದೆ ಅನ್ನೋದನ್ನ ಗಮನಿಸುವಂತ ಹೃದಯವಂತಿಕೆ ಅಲ್ಲೂ ಬರಬೇಕು. ಆ ರೀತಿ ಬಂದ್ರೆ ಅವಳಿಗೆ ನ್ಯಾಯ ಸಿಗುತ್ತೆ. ಅದರಿಂದ ನೀವು ಕೇಳಿದ ಪ್ರಶ್ನೆಗೆ 3 ವರ್ಷ ಎಲ್ಲಿಂದ ಅವಳಿಗೆ ಗೊತ್ತಾದಾಗಿಂದ.
ಓಕೆ.
ಹಂಗಂತ ಇವತ್ತು ಗೊತ್ತಾಯ್ತು ನಾಳೆನೇ ಹಾಕ್ಬೇಕು ಅಂತಿಲ್ಲ.
ಹ್ಮ್
3 ವರ್ಷದ ಅವಧಿ ಅದು. ಅವಾಗ 365 ಇಂಟು 3 ಯಾವತ್ತಾಯ್ತು? ಆ ಕೊನೆಯ ದಿನ ಕೇಸ್ ಹಾಕ್ಬೋದು. ಅದು ಮುಗಿಯೋದ್ರ ಒಳಗಾದ್ರೆ 300 ಆಮೇಲೆ ಹಾಕಿದ ಕೂಡಲೇ ಅದಕ್ಕೆ ಪ್ರಾಬ್ಲಮ್ ಶುರುವಾಗತ್ತೆ.
ಹ್ಮ್ ಹ್ಮ್
ಆದ್ರೆ ಅಷ್ಟು ದಿನಗಳಲ್ಲಿ ಯಾಕೆ ಲೇಟಾಗಿ ಬಂದೆ ಅಂತ ಹೇಳೋ ಅದಕ್ಕೇನಿಲ್ಲ, ಅದರ ಅಗತ್ಯ ಇಲ್ಲ. ಲಿಮಿಟೇಷನ್ ಒಳಗೆ ಅವಳು ಬರ್ಬೇಕಷ್ಟೆ.
ಹ್ಮ್
ಆದ್ರೆ ಅವಳು ಹೇಳ್ಬೋದು, ನಾನು ಅಣ್ಣಂದ್ರು ಮನೆಗೆ ಹೋದೆ, ಆ ಅಣ್ಣ ಹೇಳ್ದ ತಡಿ ನಾನು ಮಾತಾಡ್ತೀನಿ, ನೀನ್ ಕೇಸ್ ಹಾಕ್ಬೇಡ, ಮನೆತನದ ಮರ್ಯಾದೆಯಿಂದ ಅದಕ್ಕೆ ನಾನು ಸುಮ್ಮನಾದೆ. ಇವೆಲ್ಲ ಒಳ್ಳೆ ಕಾರಣಗಳೇ ನಮ್ಮ ಇಂಡಿಯನ್ ಸೊಸೈಟಿನಲ್ಲಿ, ನಮ್ಮ ಕಲ್ಚರಲ್ಲಿ.
ಹೌದು ಹೌದು ಹೌದು.
ಇವುಗಳನ್ನು ಕೋರ್ಟುಗಳು ಕೂಡ ಗಮನಿಸಬೇಕು. ಮತ್ತು ಮೊನ್ನೆ ಅದು ಯಾವುದೋ ಒಂದು ಜಡ್ಜ್ಮೆಂಟ್ ನೋಡ್ತಾ ಇದ್ದೆ ದಾವಣಗೆರೆದ್ದು. ಅದರಲ್ಲಿ ಆ ಜಡ್ಜ್ ಸಾಹೇಬರು ಬರೀತಾರೆ, ಇವಳು ಇದೇ ತರದ್ದೊಂದು ಪ್ರಶ್ನೆ ಬಂದಿದೆ, ನೀವು ಕೇಳಿದ್ದೇ ಪ್ರಶ್ನೆ, ಅವಳಿಗೆ ಗೊತ್ತೇ ಇಲ್ಲ relequishment deed ಬರ್ಸ್ಕೊಂಡಿರೋದು. ಮುಂದೊಂದಿನ ಅಣ್ಣನ ಮಕ್ಕಳು ಮಾರಾಟ ಮಾಡುವಾಗ ಅವಳೇನ್ ಮಾಡಿದಾಳೆ, ಅದೇ ಹೆಂಗೆ ಅನ್ಕೊಂಡು ಅದು ಕಟ್ಟಕ್ ಶುರು ಮಾಡಿದ್ದಾಳೆ.
ಹಾ.
ಇವಳು ಆವಾಗ ಓಡ್ ಹೋಗಿದ್ದಾಳೆ. ಇಲ್ಲ ನೀನ್ ಬರ್ಕೊಟ್ಟಿದೀಯ ನೋಡು ಅಂತ ತೋರಿಸಿದ್ದಾರೆ.
ಓಕೆ.
ಆಗ ಅವಳೇನ್ ಮಾಡಿದಾಳೆ, ಕೇಸ್ ಹಾಕಿದ್ದಾಳೆ. ಜಡ್ಜು ಸಾಹೇಬರು ಬರೀತಾರೆ, ಇದನ್ನ ಬರ್ಕೊಟ್ಟು ಬಂದು 16 ವರ್ಷ ಆಗಿದೆ, ಈಗ ಬಂದಿದ್ದಾಳಲ್ಲ. ಅರೆ ಅವಳು ಹೇಳ್ತಾ ಇದ್ದಾಳೆ, ಇದು ನಾರ್ಮಲ್ ಬಿಹೇವಿಯರ್.
ಹ್ಮ್.
ಇದು ಸಾಧಾರಣವಾಗಿ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ.
ಹೌದು.
ನಮ್ಮ ಇಂಡಿಯನ್ ಕಲ್ಚರ್ ಅಲ್ಲಿ ನಾವೇನ್ ಮಾಡ್ತೇವೆ, ಅಣ್ಣ ತಮ್ಮಂದ್ರ ಅವಳು ನಂಬಿಟ್ಟಿದ್ದಾಳೆ. ಮುಂದೆ ಅವಳಿಗೆ ಗೊತ್ತಾದಾಗ ಅವಳು ಏನ್ ಮಾಡಿದ್ಲು ಅಂತ ಆಗ ಅಲ್ಲಿ ಅಬ್ನಾರ್ಮ್ಯಾಲಿಟಿ ಇದೆಯೇ ನೋಡ್ಬೇಕು. ಅದನ್ನು ಮಾಡದೆ ಆ ತಪ್ಪು ಕೂಡ ಮಾಡಿಬಿಡ್ತಾರೆ. ಅದಕ್ಕೆ ನಿಮ್ಮ ಪ್ರಶ್ನೆಗೇನು ಅಂದ್ರೆ, ಯಾವಾಗ ಅವಳಿಗೆ ಗೊತ್ತಾಯಿತು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಬೇಕು, ಹೇಗೆ ಮೋಸ ಹೋಗಿದ್ದೇವೆ ಅನ್ನೋದನ್ನ ಬರೀಬೇಕು.
ಹ್ಮ್.
ಆಮೇಲೆ ಅದು ಗೊತ್ತಾದ ಮೇಲೆ ನಾನು ಏನೇನು ಮಾಡಿದೆ ಅನ್ನೋ ಸಹಜವಾದ ವರ್ತನೆಯನ್ನ ಹೇಳಬೇಕು.
ಹೇಳ್ಬೇಕು. ಓಕೆ.
ಆಮೇಲೆ ಅದಕ್ಕೆ ಸರಿಯಾದ ಸಾಕ್ಷ್ಯ ಕೊಡಬೇಕು. ಅದನ್ನ ಬಿಟ್ಟು ಸುಮ್ಮನೆ 16 ವರ್ಷ ಆದ ಮೇಲೆ ಬಂದು ಪ್ರಶ್ನೆ ಮಾಡ್ತಾ ಇದ್ದಾಳೆ, it is unbelievable ಅಂತ ಜಡ್ಡು ಸಾಹೇಬರು ಮೇಲ್ ಕೂತು ಬರೆಯೋದಲ್ಲ. ಎವಿಡೆನ್ಸ್ ಅಲ್ಲಿ ಅವೆಲ್ಲ ಅರಳಬೇಕು. ಅಲ್ಲಿವರೆಗೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಪ್ಪ, ತಡಿ ತಡಿ ಕೇಳೋಣ, ತಡಿ, ಹಕ್ಕಿದೆ ಅವಳಿಗುವೇ, ಆ ಹಕ್ಕನ್ನು ನೀವು ಹೆಂಗ್ ಕಿತ್ಕೊಂಡಿದ್ದೀರಿ ಅನ್ನೋದನ್ನ ಅವರು ಆಲೋಚನೆ ಮಾಡಬೇಕು. ಆ ರೀತಿಯಲ್ಲಿ ಅಂತ ಸಾಹೇಬರುಗಳು ಬರಬೇಕು, ಆ ರೀತಿ ಪ್ಲೀಡಿಂಗು ಬರಬೇಕು, ಎವಿಡೆನ್ಸು ಬರಬೇಕು. ಇದು ನೇರವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ಇವತ್ತು ನಂಬಿಕೆ ಉಳ್ಕೊಂಡ್ಬಿಟ್ಟಿದೆ. ಯಾರು ಎಷ್ಟೇ ಮಾತಾಡಿದ್ರು ಜಡ್ಜು ಸಾಹೇಬರು ಅಂದ್ರೆ ಇವತ್ತು ತುಂಬಾ ಗೌರವ ಕೊಡ್ತೇವೆ.
ಹೌದು.
ಒಬ್ಬ DC ಬಗ್ಗೆ ನಾವು ಬಾಯಿ ಬಂದಿದ್ದ ಮಾತು, ಪ್ರಧಾನಮಂತ್ರಿ ಬಗ್ಗೆ ನಾವು ಬೇಕಾ ಬಿಟ್ಟಿ ಮಾತಾಡ್ಬೋದು. ಒಬ್ಬ ಜಡ್ಜು ಸಾಹೇಬ್ರ ಬಗ್ಗೆ ಮಾತಾಡುವಾಗ 10 ಸಲ ಆಲೋಚನೆ ಮಾಡ್ತೇವೆ.
ಹೌದು.
ನ್ಯಾಯಾಂಗ ಅಂದ್ರೆ ತುಂಬಾ ಪವಿತ್ರವಾದ್ದು, ಅತ್ಯಂತ ಪವಿತ್ರವಾದಂತಹ ಜಾಗದಲ್ಲಿ ಅವರು ನ್ಯಾಯ ದೇವತೆಯನ್ನ ರೆಪ್ರೆಸೆಂಟ್ ಮಾಡಿ ಕೂತ್ಕೊಳ್ತಾರೆ. ಅವರಲ್ಲೇ ನ್ಯಾಯ ದೇವತೆಯನ್ನು ನೋಡೋದು. ಹಾಗಾಗಿ ಅದು ಕೇವಲ ಒಂದು ಕೆಲಸ ಅಲ್ಲ. ಜಡ್ಜಾಗಿ ಕೂರುವಂತಹದ್ದು ಸದ್ಯ ನಂಗೊಂದು ಹೊಟ್ಟೆಪಾಡಿಗೆ ಒಂದು ಸಂಬಳ ಸಿಗ್ತಾ ಇದೆ, ಬಂಗಲೆ ಬಂತು, ಕಾರ್ ಬಂತು ಅಂತ ತೋರಿಸ್ಕೊಳ್ಳೋಕ್ಕಲ್ಲ. ಅದೊಂದು ನಿಜಕ್ಕೂ ಪವಿತ್ರವಾದಂಥ ಕೆಲಸ. ದೇವಸ್ಥಾನದ ಅರ್ಚಕ ಮಾಡೋದಕ್ಕಿಂತ ಹೆಚ್ಚಿನ ಪುಣ್ಯ ಕಾರ್ಯ ಅಂತ ನನ್ನ ದೃಷ್ಟಿಯಲ್ಲಿ. ಆ ದೃಷ್ಟಿಯಿಂದ ಜಡ್ಜು ಸಾಹೇಬರುಗಳು ಅಷ್ಟೇನೆ, ಅನ್ಯಾಯ ಆಗಿದೆ ಅಂತ ಅವಳು ಬರುವಾಗ ಅದನ್ನೇ ಮನು ಕೂಡ ಬರೀತಾನೆ. ಈ ಕಾಲದ್ದಲ್ಲ, ಮನು ಬರೀತಾನೆ. ಅವನ ಸ್ಮೃತಿಯಿಂದೆಲ್ಲ ಬೆಂಕಿಗೆ ಹಾಕಿ ಸುಡ್ತಾ ಇದೇವಲ್ಲ, ಇವನೇನು ಸುಟ್ಟಂಗೆ ಕಾಣುತ್ತೆ. ಬಟ್ ಅದರಲ್ಲಿ ಅದ್ಭುತವಾದಂಥ ಅಂಶ ಇದೆ. ಒಬ್ಬ ರಾಜ ಆದವನು, ರಾಜ ಅವನು, ಅವನೇ ಎಲ್ಲ ಸರ್ವಸ್ವ. ಅವನು ಕೂಡ ನ್ಯಾಯದಾನ ಮಾಡಕ್ಕೆ ಹೋಗುವಾಗ ಅದಕ್ಕೆ ಸರಿಯಾದಂಥ ಬಟ್ಟೆ ಹಾಕೊಂಡು ಗಂಭೀರವಾಗಿ ಹೋಗ್ಬೇಕಂತೆ. ಅವನ ಜೊತೆಯಲ್ಲಿ ನ್ಯಾಯವನ್ನು ತಿಳಿದಂಥ ವ್ಯಕ್ತಿಗಳು ಅವರನ್ನ ಜೊತೆಲಿ ಇಟ್ಕೊಳ್ಬೇಕಂತೆ. ನಾನೇ ಒಬ್ಬ ನ್ಯಾಯ ತಿಳ್ಕೊಂಡಿದ್ದೀನಿ ಅಂತ ಯಾರೂ ಅನ್ಕೊಳ್ಳೋ ಹಾಗಿಲ್ವಂತೆ. ರಾಜ ಕೂಡ, ರಾಜನೇ ಪ್ರತ್ಯಕ್ಷ ದೇವತೆ ಅಂದ್ರು ಅವನು ಆ ವಿಚಾರದಲ್ಲಲ್ವಂತೆ. ನ್ಯಾಯ ತಿಳಿದಂತ ಆ ವೇತ್ತರುಗಳನ್ನ ಜೊತೆಯಲ್ಲಿ ಇಟ್ಕೊಂಡು ನ್ಯಾಯಸ್ಥಾನಕ್ಕೆ ಹೋಗ್ಬೇಕು, ನಮಸ್ಕಾರ ಮಾಡಿ ಕೂರ್ಬೇಕಂತೆ, ಬಹಳ ಗೌರವದಿಂದ ಮಾತಾಡ್ಬೇಕಂತೆ. ಬಂದಂತ ಆ ಯಾರು ನ್ಯಾಯ ಕೇಳ್ಕೊಂಡು ಬಂದಿದ್ದಾರೆ ಅವರ ಹತ್ರ ಅವನು ಬಹಳ ಗಂಭೀರವಾಗಿ ಗೌರವದಲ್ಲಿ ವರ್ತಿಸಿ, ಆಯ್ತಾ, ಅವರಲ್ಲಿ ಎಂಪಥೆಟಿಕ್ ಆಗಿ ಬಿಹೇವ್ ಮಾಡಬೇಕು ಅಂತ ಬರೀತಾನೆ ಆ ಕಾಲದಲ್ಲಿ. ಇದನ್ನೇ ನೀವು ಹಳೆ ಕಾಲದ ನಮ್ಮ ದೇಶದ ಸ್ಮೃತಿಗಳಿಗೆ ಹೋಗಿ, ಅದು ಮನುಸ್ಮೃತಿಗೆ ಹೋಗಿ, ಯಾಜ್ಞವಲ್ಕ್ಯ ಸ್ಮೃತಿಗೆ ಹೋಗಿ, ನಾರದ ಸ್ಮೃತಿಗೆ ಹೋಗಿ, ಪರಾಶರ ಸ್ಮೃತಿಗೆ ಹೋಗಿ, ಹಾಗೇನೆ ಕಾತ್ಯಾಯನ ಸ್ಮೃತಿಗೆ ಹೋಗಿ, ಯಾವ ಸ್ಮೃತಿಗಾಗಿ ಹೋಗಿ ಹಂಬಲ್ನೆಸ್ ಅನ್ನ ನ್ಯಾಯಾಧೀಶರಲ್ಲಿ ನಿರೀಕ್ಷೆ ಮಾಡ್ತಾರೆ. ಯಾಕೆಂದ್ರೆ ನ್ಯಾಯ ದೇವತೆ ನ್ಯಾಯವನ್ನು ಅಪೇಕ್ಷೆ ಮಾಡಿ ನ್ಯಾಯವನ್ನು ಕೊಡುವಂಥ ದೇವತೆ. ಅವಳೇ ಅನ್ಯಾಯ ಮಾಡಿಬಿಟ್ರೆ ಎಲ್ಲಿಗೆ ಹೋಗ್ಬೇಕು ಅಂತ. ಅದಕ್ಕೇನೆ ಧರ್ಮ ದೇವತೆ ಮನೆ ಬಿಟ್ಟು ಹೋದಾಗ ರಾಜ ಎದ್ನಂತೆ. ಮುಂಚೆ ಲಕ್ಷ್ಮಿ ಹೊರಟ್ಲಂತೆ, ಏನು ಅಂದಂತೆ, ನೀನು ನಾನಿರಲ್ಲ ನಿನ್ನ ಮನೆಯಲ್ಲಿ ಅಂತ, ಹೋಗು ಅಂದಂತೆ. ಇನ್ನೊಬ್ಳು ಹೊರಟ್ಲಂತೆ, ನೀನು ಯಾರು, ನಾನು ಇಂಥವಳು, ಹೋಗು ಅಂದ. ಮತ್ತೊಬ್ಬಳು ಹೊರಟ್ಲು, ನೀನು ಯಾರು, ನಾನು ಇಂಥ ದೇವತೆ, ಯಾಕೆ ಹೋಗ್ತಾ ಇದೆಯಾ, ನೀನು ಧರ್ಮ ಧರ್ಮ ಅಂತಿದೀಯ, ಆದ್ರಿಂದ ಹೊರಟೆ. ಕೊನೆಗೆ ಧರ್ಮದೇವತೆ ಎದ್ದು ಹೊರಟ್ಲಂತೆ. ಆವಾಗ ಮಾತ್ರ ರಾಜ ಕಣ್ಣೀರು ತುಂಬಿಕೊಂಡನ್ನಂತೆ, ನಿನಗಾಗಿ ನಾನು ಎಲ್ಲ ದೇವತೆಯರನ್ನು ಕಳ್ಕೊಂಡಿದ್ದೀನಿ, ನೀನು ಹೋಗಿಬಿಟ್ರೆ ಮತ್ತೆ ಮನೇಲಿ ಏನು ಉಳೀತು ಅಂತ.
ಹ್ಮ್
ಆಗ ಧರ್ಮದೇವತೆ ಬಂದು ಕೂತ್ಲಂತೆ. ತಕ್ಷಣ ಧರ್ಮದೇವತೆ ಕೂತಿದ್ ನೋಡಿದ ಕೂಡಲೇ ಎಲ್ಲ ದೇವತೆಯರು ಒಬ್ಬರಿಂದ ಒಬ್ರು ಬಂದ್ರಂತೆ. ಏನು ಒಂದಂತೆ, ಇಲ್ಲ ಅವಳಿದ್ದಲ್ಲಿ ನಾವಿದ್ದೇವೆ ಅಂತ. ಹೀಗೆ ಧರ್ಮಕ್ಕೆ ಬೆಲೆ ಕೊಟ್ಟಂತಹದ್ದು ಇದು ಮಾನವ ಸಂಸ್ಕೃತಿ ಆಯ್ತಾ. ಅದನ್ನ ನಾವು ನೋಡಬೇಕು ಅಂತ ನನ್ನ ಅಭಿಪ್ರಾಯ. 3 ವರ್ಷ ಆಯಿತು ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಜವಾದ ಕಾರಣ ಅದಿದ್ರೆ ಅದನ್ನು ಮುಲಾಜಿಲ್ಲದೆ ಹೋಗಿ ಅಣ್ಣ ತಮ್ಮಂದ್ರಿಗೆ ಹೇಳಿ, ನೀವು ಹಿಂಗೆ ಮಾಡ್ಬೋದಾ ಕೇಳಿ, ಅವ್ರು ಏನಾದರೂ ತೀರಾ ಗಲಾಟೆ ಮಾಡಿದರೆ ಹೋಗಿ ನ್ಯಾಯಸ್ಥಾನದಲ್ಲಿ ಕೂತ್ಕೊಂಡು ಕೇಳಿ, ನ್ಯಾಯನ ಅರಸಿ ಆಯಿತಾ. ಇವನ್ನೆಲ್ಲ ವಿವರ ಹೇಳಿ ಅಷ್ಟೆ. ಆ ನ್ಯಾಯವಾದಿಗಳಿಗೂ ಹೇಳಿ, ನಾ ಹೇಳಿದ್ದನ್ನೇ ಬರೀರಿ, ಬರೆದಿದ್ದು ಓದಿ ಹೇಳಿ.
ಎಸ್,
ನಿಮ್ಗೆ ಒಬ್ರಿಗೆ ಅರ್ಥವಾಗಲ್ವಾ, ಜೊತೆ ಕರ್ಕೊಂಡು ಹೋಗಿ.
ಹೋಗಿ.
ಅವರು ಬರೆದಿರೋದು ಡೌಟ್ ಇದೆಯಾ, ಇನ್ನೊಬ್ರು ಲಾಯರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ. ಅವ್ರಿಗೆ ಅವಮಾನ ಅಲ್ಲ ಅದು, ನಿಮಗೆ ಖಾತ್ರಿ ಮಾಡ್ಕೊಳ್ಳಿ.
ಹ್ಮ್
ಅದರಲ್ಲಿ ನಿಮ್ಮ ಹಕ್ಕು ಅದು. ನಾಳೆ ಕೇಸು ಸೋತ್ರೆ ನ್ಯಾಯವಾದಿಗಳೇನು ಕಳ್ಕೊಳ್ಳಲ್ಲ, ನೀವು ಕಳ್ಕೊಳ್ತೀರಿ. ಆದ್ರಿಂದ ನಿಮ್ಮ ಜವಾಬ್ದಾರಿ ಅದು ನಿಮ್ಮದು, ನಿಮ್ಮ ಎಚ್ಚರಿಕೆಯಲ್ಲಿ ನೀವು ನಿರಿ ಅಂತ ನಾನು ಹೇಳ್ತೇನೆ.
ಓಕೆ ಸರ್, ತುಂಬ ಒಳ್ಳೆಯ ಮಾಹಿತಿ. ನನಗೊಂದು ಬಂದಿದ್ದಂಥ ಪ್ರಶ್ನೆ ಅದು. 3 ವರ್ಷ ಅಂತ ಹೇಳಿದ್ರೆ 3 ವರ್ಷ ಆದಮೇಲೆ ಕಳೆದ ಮೇಲೆ ವಿಚಾರ ಗೊತ್ತಾದರೆ ಹೇಗೆ ಅನ್ನುವಂತಹದ್ದು. ಸೊ ಈ ಒಂದು ಡೌಟ್ ಎಲ್ಲರಿಗೂ ಕೂಡ ಈ ಮುಖಾಂತರ ಕ್ಲಿಯರ್ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ರಿ, ಯಾವೆಲ್ಲ ಅಂಶಗಳನ್ನ ಆ ಒಂದು ಅಪ್ಲಿಕೇಶನ್ ಹೊಂದಿರಬೇಕು ಅನ್ನುವಂಥ ಮಾಹಿತಿಯನ್ನ ಕೂಡ ನೀಡಿದ್ದೀರಾ. ನಿಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ಇದೇ ರೀತಿ ಕಾನೂನಿಗೆ ಸಂಬಂಧಿಸಿದಂಥ ಯಾವುದೇ ಪ್ರಶ್ನೆಗಳಿದ್ರೆ, ಅನುಮಾನಗಳಿದ್ರೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದಾಗಿದೆ. ಹಾಗೆಯೇ ಇದೇ ರೀತಿ ಮತ್ತಷ್ಟು ಕಾನೂನಿನ ಮಾಹಿತಿಗಳು, ಸಲಹೆಗಳು ನಿಮಗೆ ಬೇಕಾದಲ್ಲಿ ಈಗಾಗಲೇ ಪ್ಲೇ ಲಿಸ್ಟ್ ಕೂಡ ಇದೆ. ಪ್ಲೇ ಲಿಸ್ಟ್ನಲ್ಲಿ ಇದುವರೆಗೂ 150ಕ್ಕೂ ಹೆಚ್ಚು ಅಂಕಣ ವಿಡಿಯೋಗಳನ್ನು ನೀವು ಅಲ್ಲಿ ನೋಡಬಹುದು, ಮಾಹಿತಿಗಳನ್ನ ಪಡ್ಕೋಬಹುದು. ವಿಲ್ ಬಗ್ಗೆ ಆಗಿರಬಹುದು, ಆಸ್ತಿಯ ವಿಚಾರವಾಗಿ ಆಗಿರಬಹುದು, ಚೆಕ್ಕಿನ ವಿಚಾರ ಆಗಿರಬಹುದು, ಈ ರೀತಿಯಾದಂಥ ಎಲ್ಲಾ ವಿಚಾರಗಳು ಕಾನೂನಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳನ್ನ ನೀವು ಅಲ್ಲಿ ಪಡ್ಕೋಬಹುದಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Facebook ಪೇಜ್ನ ಫಾಲೋ ಮಾಡಿ. ನೀವು ನೋಡ್ತಾ ಇದ್ದೀರಾ Kannada Medium 24x7.